Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತಿನ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಇವತ್ತಿನ ಲಾಗು ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬ ಜನ ನೋಡ್ತೀರಿ ವೀಡಿಯೋನ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ. ಹಾಗೆ ವೀಡಿಯೋಗೆ ಲೈಕು ಕೂಡ ಕೊಡ್ತಾ ಇಲ್ಲ. ಒಂದು ಸಾವಿರ ಜನಕ್ಕೆ ಒಂದು ನೂರು ಲೈಕ್ಸನ್ನು ಕೂಡ ಬರ್ತಾ ಇಲ್ಲ. ನೋಡಿರಿ, ಒಂದು ಸಾವಿರ ಜನರಲ್ಲಿ ಒಂದು ಹತ್ತು ಜನ ಲೈಕ್ ಮಾಡ್ತಾರೆ ಅಂತಂದರೆ, ಒಂದು ನೂರು ಜನ ಲೈಕ್ ಮಾಡ್ತಾರಂದರೆ ಅವ್ರಿಗೆ ಗ್ರೇಟ್. ಒಂದು ನೂರು ಜನ ಲೈಕ್ ಮಾಡೋ ಅಂತ ಮನಸ್ಸು ಮಾಡಿದಾರಲ್ಲ, ಅವರು ಗ್ರೇಟ್ ಅಂತಲೇ ಹೇಳ್ಬೋದು. ಪ್ಲೀಸ್ ಎಲ್ಲರೂ ವಿಡಿಯೋಕ್ಕೆ ಲೈಕ್ ಕೊಡ್ರಿ, ಅಷ್ಟೇ ಕೇಳ್ಕೊಳ್ಳೋದು ನಾನು ನಿಮ್ಮ ಹತ್ರ. ಒಂದು ಲೈಕ್ ಕೊಡಿರಿ. ಸಬ್ಸ್ಕ್ರೈಬ್ ಮಾಡಲಾರ್ದ ನೋಡ್ಕೊತಾ ಇದ್ರೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡ್ರಿ. ಬರ್ರಿ, ಈಗ ಬೆಳಿಗ್ಗೆ ಎದ್ದು ಆಲೂಗಡ್ಡೆ ಕುದಿಸಿದ್ದೆ. ಆಲೂಗಡ್ಡೆ ಕುದಿಸ್ಬಿಟ್ಟು ಆಲ್ರೆಡಿ ಒಗ್ಗರಣೆ ಕೊಟ್ಟಿದ್ದೀನಿ ಇಲ್ಲಿ ಪಕ್ಕಕ್ಕೆ. ಸಿಪ್ಪಿ ಸುಲ್ಕೊಂಡು ಇಟ್ಕೊಂಡಿದ್ದಿಲ್ಲ, ಸ್ವಲ್ಪ ತಣ್ಣಗಾಗಲಿ, ಅದು ತಣ್ಣಗಾಗೋದ್ರೊಳಗನ ಇದನ್ನು ಒಗ್ಗರಣೆ ಕೊಟ್ಟು ಇಟ್ಕೊಂಡ್ಬಿಟ್ರಾಯ್ತು ಅಂತ ಹೇಳ್ಬಿಟ್ಟು ಒಗ್ಗರಣೆ ಮಾಡಿ ಇಟ್ಟಿದ್ದೆ ಪಲ್ಯಕ್ಕೆ. ಈಗ ಸಿಪ್ಪಿ ಸುಲ್ಕೊಂಬಂದೆ. ಒಂದು ಆರು ಆಲೂಗಡ್ಡಿನ ಕುದಿಸ್ಕೊಂಡಿನಿ. ಯಾಕಂದ್ರೆ ನಮಿತಾ ಅಂತೂ ಈಗ ಎಕ್ಸಾಮ್ ನಡೀತಾ ಇದ್ದಾವಲ್ಲ, ಬಾಕ್ಸನ್ನು ತೊಗೊಂಡು ಹೋಗಂಗಿಲ್ಲ. ಹಾಗೆ ಮತ್ತು ಎಕ್ಸಾಮ್ ಹಾಲಿಡೇ ಅಂತ ಹೇಳ್ಬಿಟ್ಟು ಒನ್ ಡೇನು ರಜೆ ಕೊಡ್ತಾರೆ. ಹಾಗಾಗಿ ಬಾಕ್ಸಿಗೆ ಏನು ಕಟ್ಟೋಂಗಿಲ್ಲಲ್ಲ, ಅದಕ್ಕೆ ಸ್ವಲ್ಪ ಮಾಡಿ ಮಾಡಕತ್ತೀನಿ. ಒಂದು ಆರು ಆಲೂಗಡ್ಡೆ ಕುದಿಸಿದ್ನೆಲ್ಲ, ಅವನ್ನೆಲ್ಲ ಸಿಪ್ಪೆ ತೆಗೆದು ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳಕತ್ತೀನಿ, ನೋಡ್ಬೋದು ಫ್ರೆಂಡ್ಸ್. ಹಾಕಿಬಿಟ್ಟು ಮಿಕ್ಸ್ ಮಾಡಿ ಒಂದು ನಿಮಿಷ ಅಥವಾ ಒಂದು ಐದು ನಿಮಿಷ ನಾವು ಸಣ್ಣ ಉರಿಯಲ್ಲಿ ಅದನ್ನೊಂದು ಸ್ವಲ್ಪ ಮಿಕ್ಸ್ ಮಾಡ್ಕೊತ ಮಾಡ್ಕೊತನ ಒಂದು ಐದು ನಿಮಿಷ ಫ್ರೈ ಮಾಡಿದ್ರೆ ಅದೆಲ್ಲ ಹೊಂದ್ಕೊತೈತಿ ಮಸಾಲೆ ಎಲ್ಲ ಅದ್ರ ಜೊತೆಗೆ, ಆಲೂಗಡ್ಡೆ ಜೊತೆಗೆ. ತುಂಬ ಚೆನ್ನಾಗಿರುತ್ತೆ ಆಲೂಗಡ್ಡೆ ಪಲ್ಯ ಅಂತೂ ಇದ್ರ ಜೊತೆಗೆ, ದೋಸೆ ಜೊತೆಗೆ. ಅದರಂತ ಅದೇ ಬೆಸ್ಟ್ ಅಂತಲೇ ಹೇಳ್ಬೋದು. ಆಲೂಗಡ್ಡೆ ಪಲ್ಯನೇ ದೋಸೆಗೆ ಒಂದು ಒಳ್ಳೆ ಕಾಂಬಿನೇಷನ್. ನಾನು ಆಲೂಗಡ್ಡೆ ಪಲ್ಯ ಯಾವ ರೀತಿ ಮಾಡ್ತೀನಿ ಅಂತ ಆಲ್ರೆಡಿ ಶೇರ್ ಮಾಡ್ಕೊಂಡಿನಿ, ಹಾಗೆ ಶಾರ್ಟ್ ವೀಡಿಯೋದಲ್ಲೂ ಕೂಡ ಶೇರ್ ಮಾಡಿದ್ದೀನಿ. ದೊಡ್ಡ ವೀಡಿಯೋ ನೋಡಿರಂಗಿಲ್ಲ ನೋಡ್ರಿ, ಅವರಿಗೆಲ್ಲ ಒಂದು ಚಿಕ್ಕದಾಗಿ ಈಗೆಲ್ಲ ಶಾರ್ಟ್ ವೀಡಿಯೋನ ಭಾಳ ಇಷ್ಟಪಡ್ತಾರೆ. ಹಾಗಾಗಿ ಲಾಂಗ್ ವೀಡಿಯೋದಲ್ಲೇ ಶೇರ್ ಮಾಡಿರ್ತೀನಿ ರೆಸಿಪಿಗಳನ್ನು. ಅದೇ ರೆಸಿಪಿನ ಶಾರ್ಟ್ ಮಾಡಿ ಶಾರ್ಟ್ ವೀಡಿಯೋದಾಗೂ ಕೂಡ ಶೇರ್ ಮಾಡ್ಕೊತೀನಿ. ನಿಮ್ಗೆ ಲಾಂಗ್ ವೀಡಿಯೋದಲ್ಲಿ ಸಿಗಲಿಲ್ಲ ಅಂದರೆ ಶಾರ್ಟ್ ವೀಡಿಯೋದಲ್ಲೂ ಕೂಡ ನೋಡ್ಕೋಬೋದು. ನನ್ನ ರೆಸಿಪಿಗಳನ್ನು ಅದಾವು, ಹಾಗೆ ಕೆಲವೊಂದಿಷ್ಟು ಶಾರ್ಟ್ ವೀಡಿಯೋಗಳನ್ನು ಹಾಕಿದ್ದೀನಿ, ನೋಡಿರಿ, ಸಪೋರ್ಟ್ ಮಾಡಿರಿ.
ಈಗ ನೋಡಿರಿ ಪಲ್ಯ ರೆಡಿ ಆಯಿತು. ಪಲ್ಯ ಮಾ ರೆಡಿ ಆದ ತಕ್ಷಣ ಹಂಚು ತೊಳೆದ್ಬಿಟ್ಟು ಬಿಸಿಗಿಟ್ಟಿದ್ದೀನಿ. ನೋಡ್ಬೋದು ಆಲ್ರೆಡಿ ಒಂದನೇ ದೋಸೆ ಹಾಕಿದೆ, ಚೆನ್ನಾಗಿ ಬಂತು. ಒಂದನೇ ದೋಸೆನೂ ಕೂಡ ಚೆನ್ನಾಗಿ ಬಂತು ಈ ಸಲ. ಈಗ ಫಸ್ಟ್ ನಮ್ಮ ಮನೆಯವ್ರಿಗೆ ಹಾಕಿಕೊಟ್ಟಿನಿ. ಚಟ್ನಿ ಹಿಂದಿನ ದಿವಸ ಮಾಡಿದ್ನೆಲ್ಲ ಉಳ್ದಿತ್ತು, ಇಡ್ಲಿಗೆ ಮಾಡಿದ್ನೆಲ್ಲ, ಬಾಕ್ಸಿಗೆ ತೊಗೊಂಡೋಗಲ್ಲ ನೋಡ್ರಿ, ಹಾಗಾಗಿ ಉಳ್ದಿತ್ತು ಚಟ್ನಿ. ಅದನ್ನು ಬೆಳಿಗ್ಗೆನ ಸ್ವಲ್ಪ ತೆಗೆದ್ಬಿಟ್ಟು ನಾನು ಫ್ರಿಜ್ನಾಗ ಇಟ್ಬಿಟ್ಟಿದ್ದೆ, ಯಾಕಂದ್ರೆ ಹೊರಗೆ ಇಟ್ವಿ ಅಂತಂದ್ರೆ ಅದು ಕೆಟ್ಟು ಹೋಗ್ಬಿಡ್ತೈತಿ. ಅದ್ರಾಗ ಬೇರೆ ಈಗ ಬೆಂಗಳೂರಲ್ಲಿ ಒಂದು ಸ್ವಲ್ಪ ಬಿಸಿಲು ಕೂಡ ಜಾಸ್ತಿ ಆಗೈತಿ ಈಗ ಒಂದು ನಾಲ್ಕೈದು ದಿವಸದಿಂದ. ಹಾಗಾಗಿ ಚಟ್ನಿನ ತೆಗೆದು ಫ್ರಿಜ್ನಾಗ ಇಟ್ಟಿದ್ದೆ, ಹಾಳಾಗಿದ್ದಿಲ್ಲ. ಅದಕ್ಕೆ ಬೆಳಿಗ್ಗೆ ಇವತ್ತು ದೋಸೆ ಮಾಡೋ ದಿವಸ ಚಟ್ನಿ ಮಾಡೋ ಕೆಲಸ ಏನಿರಲಿಲ್ಲ, ಬರೀ ಆಲೂಗಡ್ಡೆ ಪಲ್ಯ ಮಾಡೋದಷ್ಟೇ ಕೆಲಸ ಇತ್ತು. ನಮ್ಮ ಮನೆಯವ್ರಿಗೆ ಒಂದು ದೋಸೆ ಹಾಕಿಕೊಟ್ಟಿದ್ದೆ, ಮತ್ತೀಗ ಇನ್ನೊಂದು ದೋಸೆನೂ ಕೂಡ ಹಾಕಿಕೊಟ್ಟೆ. ಅವ್ರು ಅಷ್ಟೇ ಎರಡೇ ದೋಸೆ ತಿನ್ನೋದು. ಬಾಕ್ಸಿಗೆ ಒಂದು ನಾಲ್ಕು ದೋಸೆ ಹಾಕಿರ್ತೀನಿ, ಎರಡು ಅವ್ರು ತಿಂತಾರೆ, ಇನ್ನೆರಡು ಅಲ್ಲೇ ಇರ್ತಾರೆ ನೋಡಿರಿ ಅವ್ರ ಜೊತೆ ಕೆಲಸ ಮಾಡೋರು. ಅವ್ರ ಜೊತೆಗೆಲ್ಲ ಶೇರ್ ಮಾಡ್ಕೊತಾರೆ, ಇವ್ರದ್ದು ಅವರು ಶೇರ್ ಮಾಡೋದು, ಅವ್ರದ್ದು ಇವ್ರು ಶೇರ್ ಮಾಡಿಕೊಂಡು ತಿಂತಾರೆ. ಹಾಗಾಗಿ ಒಂದು ಎರಡೆರಡು ಚಪಾತಿ ಮಾಡಿದ್ರು ಅಷ್ಟೇ, ನಾಲ್ಕು ಚಪಾತಿ ಕಟ್ಟಿರ್ತೀನಿ, ಎರಡು ಚಪಾತಿ ಇವ್ರು ತಿಂತಾರೆ, ಇನ್ನೆರಡು ಚಪಾತಿ ಶೇರ್ ಮಾಡ್ಕೊಂಡಿರ್ತಾರೆ. ಹೀಗಾಗಿ ಒಂದು ಎರಡೆರಡು ಜಾಸ್ತಿ ಕಟ್ತೀನಿ. ರೈಸ್ ಅಂಕರ ರೈಸ್ ಐಟಮ್ ಮಾಡಿದ್ರಂಕರ ಒಂದೊಂದು ಬಾಕ್ಸ್ ಕಟ್ಟಿರ್ತೀನಿ ಅಷ್ಟೇ. ಈಗ ಚಹಾ ಸೋಸಿದೆ, ಇಬ್ರಿಗೂ ಒಂದು ಸ್ವಲ್ಪ ಸ್ವಲ್ಪ ಚಹಾ ಸೋಸ್ಕೊಂಡೆ, ನಮ್ಮ ಮನೆಯವ್ರಿಗೊಂದು ಸ್ವಲ್ಪ, ನನಗೊಂದು ಸ್ವಲ್ಪ. ನಾನು ಕುಡಿತೀನಿ ಒಂಚೂರು ಚಾನ. ನೋಡಿರಿ ಫ್ರೆಂಡ್ಸ್, ನಮ್ಮ ಮನೆಯವರು ಹೋದ್ರಲ್ಲ, ಹೋದ್ರ ಮೇಲೆ ಎಲ್ಲ ಜಾಡಿಸಿ ಸೋಫಾ ಜಾಡಿಸಿ ನೀಟಾಗಿ ಎಲ್ಲ ಒರೆಸ್ಕೊಂಡೆ. ಕಿಟಕಿನೂ ಒರೆಸಿದೆ, ಭಾಳ ಧೂಳಾಗಿದ್ವು ನೋಡಿರಿ. ಕಿಟಕಿ ಎಲ್ಲ ಧೂಳ ಒರೆಸ್ಕೊಂಡೆ, ಆಮೇಲೆ ಸೋಫಾನೂ ಒರೆಸ್ಕೊಂಡು ಎಲ್ಲ ಜಾಡಿಸಿ ಸೋಫಾ ಒರೆಸಿ ನಾವೇನು ಕುಂದ್ರಿಸಿನಿ ಅದ್ರ ಮೇಲೆ. ನಮಿತಾ ಅಷ್ಟು ಕಸ ಗುಡಿಸ್ಕೊಂಬಂದ್ಲು, ನಾ ಇವನ್ನೆಲ್ಲ ಸೇರ್ ಮಾಡಿದೆ. ಇದನ್ನು ಟೇಬಲ್ ಒರೆಸ್ಕೊಂಡಿನಿ, ಈಗ ಇದೊಂದು ಟೇಬಲ್ ಒರೆಸ್ಕೋಬೇಕು. ಅದೇ ಇದು ರೂಮಿಂದು ಎಲ್ಲ ಜಾಡಿಸಿದೆ, ಹಾಸಿಗೆ ಹಂಗೆ ಇದ್ವು. ನಮಿತಾ ಮಕ್ಕೊಂಡಿದ್ಲು, ನಾವೇನು ಮಕ್ಕೊಂಡಿದ್ಲಲ್ಲ, ಎಲ್ಲ ಹಾಸಿಗೆ ಜಾಡಿಸಿ ಈ ಕಿಟಕಿನೂ ಎಲ್ಲ ಒರೆಸಿದೆ. ಕಿಟಕಿ ಒರೆಸಿ ಈಗ ನಮ್ಮ ನಮಿತಾಗ ನವ್ಯಾಗ ನನಗೆ ದೋಸೆ ಹಾಕ್ಕೋಬೇಕು. ನಮಿತಾ ಕಸ ಗುಡಿಸಿದ್ಲು, ಹೊರಗಿಂದ ಒಂದು ಸ್ವಲ್ಪ ಗುಡಿಸ್ಬಿಡು. ಈಗ ಇದೊಂದು ಟೇಬಲ್ ಒರೆಸ್ಕೊಂಬಿಡ್ತೀನಿ. ಆಕೆ ಕಸ ಗುಡ್ಸಾಕತ್ತಿದ್ಲು, ಹಂಗಾಗಿ ಒಳಗಿಂದ ಗುಡಿಸ್ಕೊಂಡೆ, ಒಳಗಿಂದ ಒರೆಸ್ಕೊಂಡೆ. ನೆಲ ಒರೆಸ್ಬೇಕು, ನೆಲ ಅಂತೂ ಗಲೀಜು ಇಟ್ಟೈತಿ. ನಮ್ಮ ತಂಗಿ ಮಕ್ಕಳು ಬಂದಿದ್ರಲ್ಲ ನಿನ್ನೆ, ಹಾಗಾಗಿ ಚಿಕ್ಕವನು ಸುಸು ಮಾಡ್ತಾನವ, ಹಂಗಾಗಿ ನಾವೇನು ಮಾಡ್ತಾಳೆ. ಎಲ್ಲ ಸ್ವಚ್ಛಗೆ ಒರೆಸ್ಕೋಬೇಕು. ಶುಕ್ರವಾರ ಬೆಳಿಗ್ಗೆ ಪೂಜೆ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಸಾಯಂಕಾಲ ಮಾಡ್ತೀನಿ ಪೂಜೆನ. ಈಗ ಮುಖ ಎಲ್ಲ ತೊಳ್ಕೊಂಡು ನಾಷ್ಟ ಮಾಡ್ಬೇಕು ನೋಡಿರಿ. ಅಷ್ಟು ಧೂಳು ಕದ ಹಾಕ್ಕೊಂಡ ಕುಂದಿರ್ತೀವಿ, ಆದ್ರೂ ಕಸ ಗುಡಿಸ್ತೀವಿ, ನೆಲ ಒರೆಸ್ಕೊತೀವಿ, ಅಷ್ಟು ಧೂಳು.
ನಮಿತಾ ಐದು ಗಂಟೆಗೆ ಎದ್ದು ಓದ್ಕೊಂಡು ವಾಪಸ್ ಮಕ್ಕೊಂಡ್ಲ. ಮತ್ತು ಏಳುವರೆ ಮಕ್ಕೊಂಡ್ಲು. ನಾ ಎದ್ದೆ, ಆಕಿ ಹೊಳ್ಳಿ ಮಕ್ಕೊಂಡ್ಲು ಮಕ್ಕೊಂಡ್ಲು ಮತ್ತು ಒಂಬತ್ತುವರೆಗೆ ಎಬ್ಸಿದೆ. ಎದ್ಬಿಟ್ಟು ಕಸ ಗುಡ್ಸಾಕತ್ತಾಳ. ದೋಸೆ ಹಾಕಿ ಕೊಡ್ಬೇಕಂತ ಹೊಟ್ಟೆ ಹಸ್ತೈತಂತ ಆಕಿಗೆ. ಇನ್ನು ಆಳು ಕಸ್ದಾಗ ಏನು ತಿನ್ನೋದು, ಅದಕ್ಕೆ ನೀ ಕಸ ಗುಡಿಸು, ನಾ ಇವನ್ನೆಲ್ಲ ಜಾಡಿಸಿ ಒರೆಸ್ಕೊತೀನಿ ಅಂದೆ. ಮತ್ತು ಕಸ ಗುಡಿಸಿ ಕೊಟ್ಟಾಳೀಗ. ಮಾಡ್ತಾಳೆ ಕೆಲಸನ ಹೇಳಿದ್ದು, ಅದು ಒಂದು ಪುಣ್ಯ. ಹ್ಞೂ ಮತ್ತು ಮುಸುರಿ ಇದ್ರದ್ದು ಎಲ್ಲ ಕಿಟಕಿ ಅದನ್ನೆಲ್ಲ ಒರ್ಸಿದ್ನೆಲ್ಲ ಹೆಂಗೆ ಗಲೀಜಾಗೈತಿ. ಇದನ್ನು ಸೋಪ್ ಹಚ್ಚಿ ವಾಶ್ ಮಾಡ್ಕೋಬೇಕು ನೀಟಾಗ. ಇಷ್ಟು ಪಾತ್ರೆ ಆಗ್ಯಾವ ಈಗ, ಮತ್ತೆ ತಿಂತೀವಿ ಮತ್ತೆ ಬೀಳ್ತಾವೆ. ಇದು ಆಲೂಗಡ್ಡೆ ಪಲ್ಯ ತೋರಿಸಿದ್ನಲ್ಲ, ಚಟ್ನಿ ನಿನ್ನಿದು ಇದು ಫ್ರಿಜ್ನಾಗ ಇಟ್ಟಿದ್ನೆ, ಏನಾಗಿಲ್ಲ, ಲಘುನ ತಿಂದರೆ ಕೆಡಂಗಿಲ್ಲ, ಅದಕ್ಕೆ ಈಗ ತಿಂದ್ಬಿಡ್ತೀವಿ. ದೋಸೆ ಇಟ್ಟು ಸ್ವಲ್ಪ ತಕ್ಕೊಂಡಿನಿ ಈಗಿನ ಪೂರ್ತಕ. ಈಗ ಅವ್ರಿಗೆ ದೋಸೆ ಹಾಕ್ತೀನಿ ಫ್ರೆಂಡ್ಸ್. ನೋಡಿರಿ ಫ್ರೆಂಡ್ಸು, ಹಾಕ್ಕೊಂಬಂದೀನಿ ದೋಸೆ. ಸ್ವಲ್ಪ ಕಪ್ಪಾಗೈತಿ ಇದು, ಜಾಸ್ತಿ ಹಂಚು ಇದಾಗಿತ್ತು. ಟೈಮ್ ಆಯಿತು ಎಲ್ಲ ಕ್ಲೀನ್ ಮಾಡ್ಕೊಳೋದ್ರೊಳಗೆ. ನವ್ಯಾಗ ತಿನ್ಸಾಕತ್ತೀನಿ ಫಸ್ಟು. ನಮಿತಾ ತಿನ್ನಕ್ಕೆ ಕುಂತಾಳ. ನಮ್ಮಿ ಹೆಂಗಾಗೈತಿ?
ಹ್ಞೂ ಮಸ್ತ್ ಐತಿ.
ಮಸ್ತಾಗೈತೆ. ಹ್ಞೂ ಚಟ್ನಿ ಹಾಕ್ಕೊಂಡೇನು ಇಲ್ಲ?
ಇಲ್ಲ, ನನ್ನ ದೋಸೆದಾಗ ಇಷ್ಟ ಆಗಲ್ಲ.
ಯಾಕೆ? ಹ್ಞೂ
ಒಂದು ಪಲ್ಯ ಅಷ್ಟ ಇಷ್ಟ.
ಚೆನ್ನಾಗಾಗೈತೆ ನಮ್ಮಿ? ಹಾಂ ಹಚ್ಕೊಂಡಾಳ ಆಕಿನ. ನಿನ್ನ ಕಡೆಗೆ ಹೊಳ್ಯಾಳ, ತಿನ್ನಿಸ್ತಾಳ ಅಂತಂದು. ನಾ ಹಾಕ್ಕೊಂಬರ ಮಟನ. ಹ್ಞೂ ಬಾಯ್ ಇಲ್ಲಿ ನೋಡಿ, ತುಟಿ ಮ್ಯಾಗ ಗುಳ್ಳೆ ಆಗ್ಬಿಟ್ಟೈತೆ ನಾವ್ಯಾಕೆ ಪಾಪ. ಇಲ್ಲ ಅಪ್ಪಾಜಿ ತಿನ್ನು ಪಾಪ ಅಂದ್ ನೋಡ್ರಿ ಮುಖ ಹೆಂಗಾತು. ಹ್ಞೂ ಫಸ್ಟಿಗೆ ಈಗ ತಿನ್ನಿಸ್ಬಿಡ್ತೀನಿ, ಆಮೇಲೆ ನಾ ತಿಂತೀನಿ. ಹೊಟ್ಟೆ ತುಂಬ್ತೈತೆ ಅಂದ್ರೆ ಇಬ್ಬರು ಇಬ್ಬರಿಗೆ ಹೊಟ್ಟೆ ತುಂಬ್ತೈತೆ.
ನೋಯ
ನಾಳೆ ನಮ್ಮ ಯಕ್ಷಿ ಎತ್ ಯಕ್ಷಿದು ಇದು ಬರ್ಡೇ ಐತಿ, ಹೋಗ್ಬೇಕು.
ಬರ್ಡೇ.
ತಮ್ಮನ ಬರ್ತಡಕ್ಕೆ ಹೋಗೋಣ? ಆ ಪೂಜೆ, ತಮ್ಮನ ಬರ್ತಡೇ.
ಆಕಿ ಫುಲ್ ರೆಡಿ, ಈಗಲೇ ರೆಡಿ ಆಗಿರ್ತಾಳೆ ಆಕಿ.
ಹ್ಞೂ ಬೆಳಿಗ್ಗೆ ಹುಡ್ಕ್ಯಾಡಕತ್ತಿದ್ಲು, ಹುಡ್ಕ್ಯಾಡ ಅಳಾಕತ್ತಾಳ.
ಹ್ಞೂ ಅಲ್ಲ,
ನೋಡ್ಯಾಳ, ಹೋಗೋದು ನೋಡಿರ್ತಾಳ, ಮತ್ತೆ ಬೆಳಿಗ್ಗೆ ಎದ್ದು ಹುಡುಕ್ಯಾಡೋದು ಅವ್ರನ್ನ.
ಆಕಿಗೆ. ಹ್ಞೂ.
ಹಾಂ ಹುಡ್ಕ್ಯಾಡ್ಕೊಂಡು ಅಳೋದು. ಈಗ ನೋಡ್ರಿ, ಒಂದೆರಡು ಸೀರೆನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ ವಿಡಿಯೋದಲ್ಲಿ. ಇದು ಬಂದು semi soft silk sari friends, purple ಕ ಕಲರ್ ಅಂತಲೇ ಹೇಳ್ಬೋದು, ಇಲ್ಲಾಂದರೆ ವೈನ್ ಕಲರ್ ಕಲರ್ ಮತ್ತು ಗ್ರೀನ್ ಕಲರ್ ಸೆರಗೈತಿ. ನಿಮಗೇನಾದರೂ ಈ ಸೀರೆ ಬೇಕಪ್ಪ ಅಂತಂದ್ರೆ ನೀವು ನಾನು ಕೊಡುವಂಥ ನಂಬರ್ಗೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ಗೆ ನೀವು ಮೆಸೇಜ್ ಮಾಡಿರಿ ಈ ಸೀರೆ ಬೇಕು ಅಂತಂದರೆ. ಪಲ್ಲು ಮತ್ತು ಕಾಂಟ್ರಾಸ್ಟ್ ಬ್ಲೌಸ್ ಐತಿ ಗ್ರೀನ್ ಕಲರ್ದು, ತುಂಬ ಚೆನ್ನಾಗೈತಿ. Soft silk saree, semi semi soft silk saree ಆಗಿರುತ್ತೆ ಫ್ರೆಂಡ್ಸು. ನೋಡ್ಬೋದು ಬಾರ್ಡ್ರ್ ಕೂಡ ಈ ರೀತಿ ಐತಿ. ಬೇಕಂದವರು ನಂಬರ್ಗೆ ಸ್ಕ್ರೀನ್ಶಾಟ್ ತೆಗೆದು, ಇದರಲ್ಲಿ ಒಂದು ಮೂರು ಕಲರ್ ಅದಾವು, ನಿಮ್ಗೆ ಯಾವ ಕಲರ್ ಸೀರೆ ಬೇಕು ಅದನ್ನು ಸ್ಕ್ರೀನ್ಶಾಟ್ ತೆಗೆದು ನನಗೆ ಕಳಿಸಿದ್ರೆ ನಾನು ನಿಮಗೆ ಈ ಸೀರೆನ ಆರ್ಡ್ರ್ ಮಾಡಿಕೊಡ್ತೀನಿ ಫ್ರೆಂಡ್ಸು. ಈಗ ನೋಡ್ಬೋದು ಇದು ಶಿಫಾನ್ ಜಾರ್ಜೆಟ್ ಸ್ಯಾರಿ. ಇದು ಇದ್ರದ್ದು ಪ್ರೈಸ್ ಬಂದು ಏಳ್ನೂರ ಐವತ್ತು ರೂಪಾಯಿ. ಇವಾಗ ಸೆಮಿ ಸಿಲ್ಕ್ ತೋರಿಸಿದ್ನಲ್ಲ, ಅದು ಸಾವಿರ ರೂಪಾಯಿ ಆಗಿರುತ್ತೆ ಫ್ರೀ ಶಿಪ್ಪಿಂಗು. ಇದು ಸೆವೆನ್ ಫಿಫ್ಟಿ ಆಗುತ್ತೆ ಫ್ರೆಂಡ್ಸು. ಇದು ಕೂಡ ಶಿಫಾನ್ ಜಾರ್ಜೆಟ್ ಸ್ಯಾರಿ ಈ ರೀತಿ ಐತಿ ಬಾರ್ಡ್ರು ಮತ್ತು ಒಳಗಡೆ ಸ್ಯಾರಿದು ಡಿಸೈನು ಮತ್ತು ಚೆನ್ನಾಗೈತಿ, ನೋಡ್ಕೋಬೋದು. ಇದರಲ್ಲಿನೂ ಕೂಡ ಒಂದು ಮೂರು ಕಲರ್ ಅದಾವು, ನಿಮ್ಗೇನಾದರೂ ಬೇಕಂದರೆ ಆರ್ಡ್ರ್ ಮಾಡ್ಕೋಬೋದು ಫ್ರೆಂಡ್ಸು. ಸೀರೆನ ತೊಗೊಂಡು ನಮಗೊಂದು ಆರ್ಡ್ರ್ ಮಾಡಿ ಮಾಡಿಕೊಂಡ್ರೆ ನನಗೊಂದು ಹೆಲ್ಪ್ ಆಗುತ್ತೆ. ಯಾರಿಗೆಲ್ಲ ಸೀರೆಗಳು ಬೇಕು ನೀವು ಆರ್ಡ್ರ್ ಮಾಡ್ಕೋಬೋದು ಫ್ರೆಂಡ್ಸು. ಮತ್ತು ಸಂಡೇ ಆಫರ್ ಅಂತ ಹೇಳಿಬಿಟ್ಟು ನಿನ್ನೆ ಶಾರ್ಟ್ ವಿಡಿಯೋದಲ್ಲಿನೂ ಹಾಕಿದ್ದೆ, ಮತ್ತು ಇದರಲ್ಲಿ ಪೋಸ್ಟಲ್ಲಿನೂ ಕೂಡ ಹಾಕಿದ್ದೆ. ತುಂಬ ಕಡಿಮೆ ರೇಟಿಗೆ ಇರುವಂಥ ಸೀರೆಗಳನ್ನು ಶೇರ್ ಮಾಡ್ಕೊಂಡೀನಿ ಪೋಸ್ಟಲ್ಲಿ, ನೋಡ್ಬೋದು ಕಮ್ಯುನಿಟಿ ಪೋಸ್ಟಲ್ಲಿ. ಅವೆಲ್ಲ ಕಾಟನ್ ಸೀರೆ ಆಗಿರ್ತವೆ ಫ್ರೆಂಡ್ಸ್. ತುಂಬ ಕಡಿಮೆ ಬೆಲೆಯಲ್ಲಿ ಇದಾವೆ ಇವು ನೋಡಿರಿ, ಮೂರು ಕಲರ್ ಅದಾವು. ಈ ಸಿಫಾನ್ ಜಾರ್ಜೆಟ್ ಸ್ಯಾರಿಯಲ್ಲಿ ಆರ್ಡ್ರ್ ಮಾಡ್ಕೋಬೋದು
ಫ್ರೆಂಡ್ಸ್. ನೋಡಿರಿ, ಮತ್ತು ಇವಾಗ ರಾತ್ರಿ ಏಳುವರೆ ಆಗೈತಿ. ಈಗ ಕಂಟಿನ್ಯೂ ಮಾಡ್ಕೊತೀನಿ ಟ ಇದು ಲಾಗ್. ಪೂಜೆ ಮಾಡಿದೆ, ಪೂಜೆ ಮಾಡಿ ಕುತ್ಕೊಂಡಿದ್ದೆ ಒಂದು ಸ್ವಲ್ಪ ಹೊತ್ತು. ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡ್ವಿ ಇವತ್ತು. ನಾನು, ನಮಿತಾ, ಆಕಿ ನೆಲ ಒರೆಸಿಕೊಟ್ಲು. ನಾನು ಬೆಳಿಗ್ಗೆನ ಸೋಫಾ ಅವನ್ನೆಲ್ಲ ಒರೆಸಿದ್ದೆ, ಟೇಬಲ್ಲು ಕಿಟಕಿ ಎಲ್ಲ ಒರೆಸ್ಬಿಟ್ಟಿದ್ದೆ. ನೆಲ ಒರೆಸೋದೊಂದು ಕೆಲಸ ಇತ್ತು, ಹಾಗಾಗಿ ಸಾಯಂಕಾಲ ಒರೆಸಿಕೊಟ್ಲು. ನಾನು ಮತ್ತೆ ಇವು ಸಾಯಂಕಾಲ ಎಲ್ಲ ತಿಕ್ಕಿದೆ ಇವನ್ನ, ದೋಸೆ ಇವು ಪಲ್ಯದ್ದು ಅದೆಲ್ಲ ಉಂಡಿದ್ದು ತಿಂದಿದ್ದು ಎಲ್ಲ ತಿಕ್ಕಿ ಲಾಸ್ಟಿಗೆ ಇದನ್ನು ಎಲ್ಲ ಕ್ಲೀನ್ ಮಾಡಿಕೊಂಡೆ ನೋಡಿರಿ. ಇಲ್ಲೆಲ್ಲ ನಿನ್ನೆ ರೊಟ್ಟಿ ಮಾಡಿದ್ನಲ್ಲ, ಜಾಸ್ತಿ ರೊಟ್ಟಿ ಆಯ್ತು ನಿನ್ನೆ, ನಮ್ಮ ತಂಗಿಯರು ಬಂದಿದ್ರಲ್ಲ, ಹಂಗಾಗಿ ಉಷ್ಟ್ರಿಗೆ ಅಂದ್ರೆ ಭಾಳ ರೊಟ್ಟಿ ಮಾಡೋದಾಯ್ತಲ್ಲ. ಬೆಳಿಗ್ಗೆ ನಿನ್ನೆ ರಾತ್ರಿ ರೊಟ್ಟಿ ಮಾಡಿದ್ದೆ, ರೊಟ್ಟಿ ಮಾಡಿದ್ದೊಂದು ಕಲಿ, ಆಮೇಲೆ ಇವತ್ತು ಬೆಳಿಗ್ಗೆ ದೋಸೆ ಮಾಡಿದ್ನಲ್ಲ ಅದ್ರದ್ದೊಂದು ಕಲಿ, ಎಲ್ಲ ಕಲಿಯಾಗಿ ಇದಾಗ್ಬಿಟ್ಟಿತ್ತು, ಒಂಥರ ಬ್ರೌನ್ ಕಲರ್ ಬಂದ್ಬಿಟ್ಟಿದ್ದು, ಎಲ್ಲ ವೈಟ್ ಕಲರ್ ಹೋಗಿ ಬ್ರೌನ್ ಕಲರ್ ಆಗಿತ್ತು. ಅದಕ್ಕೆ ಸೋಪ್ ಹಚ್ಚಿ ಸ್ವಚ್ಛಗೆ ತಿಕ್ಕಿ ಒರೆಸಿ ಇಟ್ಟೀನಿ, ನೋಡ್ಬೋದು ಸ್ವಚ್ಛಾಗೈತಿ ನೋಡಿರಿ.
ಎಲ್ಲ ಕ್ಲೀನ್ ಆಗೈತಿ, ಇದು ಕ್ಲೀನ್ ಆತು, ಇದು ಕ್ಲೀನ್ ಆತು, ಎಲ್ಲ ಕ್ಲೀನ್ ಆಗ್ಯಾವ. ಇದು ಬರ್ನಲ್ ತೆಗಿಯೋಕೆ ಬರಲಿಲ್ಲ ನನ್ಗೆ, ಗಟ್ಟಿಯಾಗಿ ಕುತ್ಕೊಂಡ್ಬಿಟ್ಟೈತಿ ಅದು. ನಮ್ಮ ಮನೆಯವ್ರು ಯಾವಾಗ ಗಟ್ಟಿಯಾಗಿ ಹಾಕಿಬಿಟ್ರೆ. ಇವು ಅಷ್ಟೇ ತೊಳ್ಕೊಂಡೆ ಮೂರು. ಇವೇನು ಇದಾಗಲ್ಲ, ಪೀತಾಂಬ್ರ ನೆಲ ಹಚ್ಚಿ ತಿಕ್ಕಬೇಕು, ಸ್ವಚ್ಛ ಇದಾಕವು, ಕಲರ್ ಬರ್ತಾವು. ನಾನು ಹಂಗೆ ತಿಕ್ಕಿದೆ. ಏನು ಅವನು ಎಷ್ಟು ಸಲ ತಿಕ್ಕಿ ಸ್ವಚ್ಛ ಮಾಡಿ ನೀಟಾಗಿ ಮಾಡಿಟ್ರೆ ಮತ್ತೆ ಹಂಗೆ ಹಾಕವು. ಅದಕ್ಕೆ ನಾನು ಹಂಗೆ ಸೋಪ್ ಹಚ್ಚಿ ತಿಕ್ಕಿದೆ. ಈಗ ಏಳುವರೆ ಆಗೈತಿ, ಈಗ ಚಾ ಕಾಸಕತ್ತೀನಿ. ನಮ್ಮ ಮನೆಯವರು ಕೂಡ ಇವತ್ತು ಲೇಟಾಗಿ ಬಂದರು, ಹಾಗಾಗಿ ಇನ್ನೂ ಬಂದಿಲ್ಲ, ಬರಾಕತ್ತಾರ, ಹತ್ರದಲ್ಲೇ ಅದಾರ, ಮನೆ ಹತ್ರದಲ್ಲಿ. ಹಾಗಾಗಿ ಇಷ್ಟೆಲ್ಲ ಕೆಲಸ ಮಾಡಿ ಪೂಜೆ ಮಾಡಿ ಈಗ ಚಾ ಕಿಡಾಕತ್ತೀನಿ ನೋಡಿರಿ. ಕೆಲಸ ಮಾಡೋದೇನು ವಿಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ, ಮಾಡ್ಕೊತ ನಿಂತ ಟೈಮ್ ಆಕತಿ. ಹಾಗಾಗಿ ಮಧ್ಯಾಹ್ನ ಬೇರೆ ರಾತ್ರಿ ನಿನ್ನ ರಾತ್ರಿ ಈಗ ರಾತ್ರಿ ವಿಡಿಯೋ ಎಡಿಟ್ ಮಾಡೋದು ಬಿಟ್ಬಿಟ್ಟಿನಿ ಎರಡು ಮೂರು ದಿವಸದಿಂದ. ನಿದ್ದೆ ಬಂದ್ಬಿಡ್ತಾ ಮಕ್ಕೊಂಬಿಡ್ತೀನಿ. ನಿನ್ನೆ ಉಷ್ಟ್ರಿಗೆ ರೊಟ್ಟಿ ಮಾಡಿದೆ, ಆಕಿ ಬೇಯಿಸಿದ್ಲು ಬಿಡ್ರಿ ನಮ್ಮ ತಂಗಿ, ರೊಟ್ಟಿ ಬೇಯಿಸಿದ್ಲು, ನಾನು ಬಡಿದೆ, ಲಟ್ಟಿಸಿದೆ, ಬಡದು ಬಡ್ದು ಮತ್ತು ಇಬ್ಬರು ಸೇರಿ ಮಾಡಿದ್ರೂ ಸುಸ್ತಾಗ್ಬಿಡ್ತು, ಮಕ್ಕೊಂಬಿಟ್ಟೆ ನಿನ್ನೆ ಲಗುನ. ಮತ್ತು ಅವ್ರು ಹೋಗೋದ್ರಾಗಿನ ಹನ್ನೊಂದು ಗಂಟೆ ಆಯಿತು. ಹೋದ್ಮೇಲೆ ನಾವು ಆಕಿಗೆ ಉಣಿಸಿ ನಾನು ಉಂಡು ಗುಳ್ಗೆ ಹಾಕಿ ಮನ್ಗಸರಿಗಿನ ಹನ್ನೊಂದು ಗಂಟೆ ಹನ್ನೊಂದುವರೆ ಆಗ್ಬಿಡ್ತು. ಹಾಗಾಗಿ ರಾತ್ರಿ ವಿಡಿಯೋ ಎಡಿಟ್ ಮಾಡೋಕ್ಕಾಗಲಿಲ್ಲ. ಇವತ್ತೂ ಮಾಡಿ ಮಕ್ಕೋಬೇಕು, ಇಲ್ಲಾಂದ್ರೆ ನಾಳೆ ಆಗೋದಿಲ್ಲ, ಲೇಟ್ ಆಗಿಬಿಡ್ತೈತಿ. ಹನ್ನೆರಡು ಗಂಟೆಗೆ ಹಾಕಿದ್ರೆ ನೋಡೋರು ಒಂದು ಸ್ವಲ್ಪ ನೋಡ್ತಾರೆ, ಫ್ರೀ ಇದ್ದಾರೆ ಹನ್ನೆರಡು ಗಂಟೆಗೆ. ಹನ್ನೆರಡು ಗಂಟೆ ಮ್ಯಾಗ ಹಾಕಕತ್ತೀನಿ ಈಗ. ನಿನ್ನಂತೂ ಲೇಟಾಗಿ ಹಾಕೀನಿ, ಒಂದು ಸಾವಿರ ವ್ಯೂಸನ್ನು ಬಂದಿಲ್ಲ. ಇವತ್ತು ಒಂಚೂರು ಲೇ ಪರವಾಗಿಲ್ಲ, ಒಂದು ಎರಡು ಗಂಟೆಗೆ ಮೂರು ಗಂಟೆಗೆ ಹಾಕೀನಿ, ಎರಡು ಗಂಟೆಗೆ ಹಾಕೀನಿ ಅನ್ಸುತ್ತೆ. ಅಷ್ಟು ಅಷ್ಟು ಕಷ್ಟ ಬಂದವು, ನೋಡೋಣ. ಒಂದು ಸಾವಿರ ವ್ಯೂಸು ಬರಕ್ಕೆ ತಯಾರಿಲ್ಲ ಈಗ, ಹಂಗಾಗೈತಿ ಭಾಳ ಕಾಂಪಿಟೇಷನ್ ಹಂಗೈತಿ. ಆ ಕಾಂಪಿಟೇಷನ್ದೊಳಗೆ ನಾವು ಗೆದಿಬೇಕಂದ್ರೆ ಭಾಳ ಕಷ್ಟ ಐತಿ ನಮ್ಮಂಥವ್ರು. ಏನಾರು ಮಾಹಿತಿ ಕೊಟ್ರೆ ಆ ಮಾಹಿತಿ ಕೊಡೋವಂಥ ವಿಡಿಯೋಗಳಂತೂ ಇನ್ನೂ ಓಡೋದಿಲ್ಲ, ಯಾರು ಕೇಳಿಸ್ಕೊಳೋದನ್ನೇ ಇಲ್ಲ. ಅವನ್ನ ಕೇಳಿಸ್ಕೊಂತಾರೆ ಕೆಲವೊಬ್ಬರು. ಟಿಪ್ಸು ಅಡುಗೆದು ಇಂಥ ವಿಡಿಯೋ ಆದ್ರೆ ಜಾಸ್ತಿ ಓಡೋದಿಲ್ಲ. ಅದೇ ಜಗಳ ಆಗೈತಿ, ಹಂಗಾಯ್ತು ಹಿಂಗಾಯ್ತು, ಪ್ರ್ಯಾಂಕ್ ವಿಡಿಯೋ. ನಮ್ಮ ಮನೆ ನೋಡೋಕೆ ಪ್ರ್ಯಾಂಕ್ ಮಾಡಿದ್ರೆ ಯಾರು ಪ್ರ್ಯಾಂಕ್ ಆಗೋದಿಲ್ಲ, ಪ್ರ್ಯಾಂಕ್ ವಿಡಿಯೋ ಮಾಡೋಕೆ ಹೋದ್ರೆ. ಇಷ್ಟೆಲ್ಲ ಐತಿ, ನೋಡೋಣ ನೋಡ್ರಿ. ಜೋಡಿಸ್ಕೊಂಡೆ, ಸ್ವಲ್ಪ ಹಾಲದವು.
ಒಂದು ಬಂದ್ರು ನೋಡ್ರಿ ನಮ್ಮ ಮನೆಯವ್ರು, ಈಗ ಬಂದರು. ಇದು ಕೆನೆ ತೆಗಿತೀನಿ, ಕೆನೆ ತೆಗೆದು ಚಾಕಿಡ್ತೀನಿ. ಅವರು ಬಂದರು ನಮ್ಮ ಮನೆಯವರು, ಒಂದು ಸ್ವಲ್ಪ ಚಹಾ ಕುಡಿದು ಮತ್ತೆ ಅಡ್ಗೆ ಮಾಡ್ಬೇಕೀಗ. ಬೆಳಿಗ್ಗೆ ನೋಡ್ರಿ ದೋಸೆ ತಿಂದ್ವಿ, ದೋಸೆ ತಿಂದ್ವಿ, ಮಧ್ಯಾಹ್ನ ಊಟನ ಮಾಡಲಿಲ್ಲ ಮಕ್ಕಳು. ಸಾಯಂಕಾಲ ನಾನು ನಮ್ಮಿತ್ತ ಮೊಸರಿಗೆ ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ತಿಂದ್ವಿ, ಹೊಟ್ಟೆ ಹಸ್ತಿದ್ದಿಲ್ಲ. ನಾವೇ ಒಂದು ಸ್ವಲ್ಪ ಅನ್ನ ಇತ್ತು, ಅನ್ನ ಮೊಸರು ಚಟ್ನಿ ಪುಡಿ ಹಾಕಿ ತಿನ್ನಿಸಿದೆ. ಈಗ ಅದಕ್ಕೆ ರೊಟ್ಟಿ ಅದಾವೆ, ನಾಲ್ಕು ರೊಟ್ಟಿ ಅದಾವು, ಇನ್ನೂ ಒಂದು ಸ್ವಲ್ಪ ಅನ್ನ ಇಲ್ಲ, ಖಾಲಿ ಆಗೈತಿ, ನಾಲ್ಕು ರೊಟ್ಟಿ ಅದಾವು. ಅದಕ್ಕೆ ಏನಾರ ಮಾಡ್ತೀನಿ, ರೊಟ್ಟಿಗೆ ಆಗಬೇಕು ಅನ್ನಕ್ಕೂ ಆಗಿರ್ಬೇಕು, ಹಂಗೆ ಮಾಡ್ತೀನಿ. ದಾಲ್ ಮಾಡಿದ್ನಿ ಅಂದ್ರೆ ಎರಡಕ್ಕೂ ಆಗುತ್ತೆ. ಅಡ್ಗೆ ಮಾಡ್ಬೇಕು ಈಗ ಮತ್ತೆ. ಹಾಲು ಸೋಸಿ ಕೆನೆ ತೆಗಿತೀನಿ.
ಈಗ ನೋಡಿರಿ ತರಕಾರಿ ಎಲ್ಲ ಹೆಚ್ಕೊಳಕತ್ತಿದ್ದೆ. ತರಕಾರಿ ಅನ್ನೋಕ್ಕೇನು ಬರೀ ಈರುಳ್ಳಿ ಟೊಮೆಟೊ. ದಾಲ್ ಅಂತೂ ಸೂಪರಾಗಿತ್ತು, ಒಂದು ಸಲ ಟ್ರೈ ಮಾಡಿ ನೋಡಿರಿ. ಈಗ ಅದನ್ನು ಯಾವ ರೀತಿ ಮಾಡ್ತೀನಿ ಅಂತ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ವಿಡಿಯೋದಲ್ಲಿ. ನೋಡಿರಿ ಈಗ ಈರುಳ್ಳಿ ಟೊಮೆಟೊ ಹೆಚ್ಕೊಳಕತ್ತೀನಿ. ಕರ್ಬೇ ಇದು ಕರಿಬೇವು ಒಣಗಿಬಿಟ್ಟಿತ್ತು, ಪರವಾಗಿಲ್ಲ ಚೆನ್ನಾಗಿತ್ತು. ಒಣಗಿದ್ರೂ ಏನು ಕಪ್ಪಾಗಿದ್ದಿಲ್ಲ, ಗ್ರೀನ್ ಕಲರ ಇತ್ತು. ಒಗ್ಗರಣೆ ಕೊಟ್ಟ ಮೇಲೆ ಅದೆಲ್ಲ ಇದ್ರ ಜೊತೆಗೆ ಹೊಂದ್ಕೊತೈತಿ ನೋಡಿರಿ, ದಾಲ್ ಜೊತೆಗೆ ಅಡುಗೆ ಜೊತೆಗೆ ಹೊಂದ್ಕೊಂಡ್ಮೇಲೆ ಅದ್ರ ಕಲರ ಬಂದ್ಬಿಡ್ತೈತಿ ಅದು. ಈಗ ನೋಡಿರಿ ಹಸಿಮೆಣ್ಸಿನ್ಕಾಯಿನ ಹೆಚ್ಕೊಳಕತ್ತೀನಿ. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡಿ ಇಟ್ಕೋಬೇಕು ಆದಷ್ಟು. ಅದನ್ನು ಮಾಡಿ ಇಟ್ಕೊಂಬಿಟ್ರೆ ನನಗೆ ಪಲ್ಯಕ್ಕೆ ಅದಕ್ಕೆಲ್ಲ ಈಸಿ ಆಗುತ್ತೆ, ಚೆನ್ನಾಗಿಯೇ ಇರ್ತೈತಿ. ಹಸಿಮೆಣ್ಸಿನ್ಕಾಯಿ ಹಿಂಡಿ ಹಾಕಿ ಕಾಳು ಪಲ್ಯವು ತರಕಾರಿ ಪಲ್ಯ ಮಾಡಿದ್ರೆ ಟೇಸ್ಟ್ ಭಾಳ ಚಲೋ ಇರ್ತೈತಿ. ಅದಕ್ಕೆ ನಾನು ಪೇಸ್ಟ್ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ. ಈಗ ಮಾಡಿ ಇಟ್ಕೋಬೇಕು ಆದಷ್ಟು ಬೇಗ. ಈಗ ನೋಡಿರಿ ನಾನು ಮೂರು ಥರದ ದಾಲ್ ಹಾಕಿದ್ದೆ ಇದ್ರ ಜೊ ಇದರಲ್ಲಿ ಒಂದು ಒಂದು ಟೇಬಲ್ ಸ್ಪೂನಷ್ಟು, ಅಂದರೆ ದೊಡ್ಡದು ಟೇಬಲ್ ಸ್ಪೂನಷ್ಟು ತೊಗರಿಬೇಳೆ, ಹೆಸರು ಬೇಳೆ ಮತ್ತು ಕೆಂಪು ದಾಲ್ ಬರ್ತಾವಲ್ಲ ಅದನ್ನು ಹಾಕಿದ್ದೆ. ಹಾಕಿ ಒಂದು ಮೂರರಿಂದ ನಾಲ್ಕೈದು ವಿಜಲ್ ಕೂಗಿಸ್ಕೊಂಡೆ. ಅದಕ್ಕೆ ತಣ್ಣಗಾದ್ಮೇಲೆ ಅದನ್ನೊಂದು ಸ್ವಲ್ಪ ಸ್ಮ್ಯಾಶ್ ಮಾಡಿಕೊಂಡೆ. ಮಾಡ್ಕೊಂಡಾದಮೇಲೆ ಈಗ ಒಗ್ಗರಣೆ ಕೊಡೋಕೆ ಒಂದು ಕಡಾಳ್ಗಿಗೆ ಇಟ್ಟಿದ್ದೆ. ಅದಕ್ಕೆ ಒಂದು ಎರಡರಿಂದ ಎರಡೂವರೆ ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿನಿ, ಒಂದು ಸ್ಪೂನಷ್ಟು ತುಪ್ಪ ಹಾಕಿದೆ. ತುಪ್ಪ ಎಣ್ಣೆ ಬಿಸಿ ಆದಮೇಲೆ ನೋಡ್ಬೋದು ಒಂದು ಸ್ಪೂನಷ್ಟು ಜೀರಿಗೆ ಮತ್ತು ಒಂದು ಸ್ಪೂನಷ್ಟು ಸಾಸಿವೆ ಹಾಕಿದೆ. ಅದಾದಮೇಲೆ ಕರಿಬೇವನ್ನು ಕೂಡ ಹಾಕೀನಿ. ಕರಿಬೇವು ಹಾಕಿದ ಮೇಲೆ ಈಗ ನೋಡಿರಿ ಒಂದು ಮೀಡಿಯಮ್ ಸೈಜಷ್ಟು ದೊಡ್ಡದು ಈರುಳ್ಳಿ ಮತ್ತು ಒಂದು ಸ್ವಲ್ಪ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ ಹಾಕಿ ಫ್ರೈ ಮಾಡಿಕೊಂಡೆ. ಒಂದು ಸ್ವಲ್ಪ ಒಂದು ಸ್ವಲ್ಪ ಫ್ರೈ ಆದಮೇಲೆ ಈಗ ಒಂದು ಸ್ಪೂನಷ್ಟು ಹಸಿ ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಒಂದು ಸ್ವಲ್ಪ ಹಿಂಗೆ ಹಾಕೀನಿ. ದಾಲ್ ನೋಡಿರಿ ಹಾಗಾಗಿ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗಲ್ಲ ಅಂತಂದು ಹೇಳಿಬಿಟ್ಟು ಹಿಂಗೆ ಹಾಕ್ತಾರೆ. ಹಾಗಾಗಿ ನಾನು ಕೂಡ ಹಿಂಗೆ ಯೂಸ್ ಮಾಡ್ತೀನಿ ದಾಲು ಏನಾದರೂ ಮಾಡಿದಾಗ. ಅದನ್ನೆಲ್ಲ ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡಿ ಟೊಮೆಟೊ ಹಣ್ಣು ಹಾಕಿದೆ. ಟೊಮೆಟೊ ಹಾಕಿ ಒಂದು ಸ್ವಲ್ಪ ಮಿಕ್ಸ್ ಮಾಡಿಕೊಂಡೆ. ಮಿಕ್ಸ್ ಮಾಡಿದ ಮೇಲೆ ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಹಾಕಿ ಈಗ ನೋಡ್ಬೋದು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳಕತ್ತೀನಿ. ಉಪ್ಪು ಕಲ್ಲುಪ್ಪು ಹಾಕ್ಕೊಂಡೀನಿ. ಕಲ್ಲುಪ್ಪು ಬೆಸ್ಟ್, ಅಡುಗೆಗೆ. ಹಾಗಾಗಿ ಜಾಸ್ತಿ ಕಲ್ಲುಪ್ಪು ಯೂಸ್ ಮಾಡ್ತೀನಿ. ಏನೋ ಅವಶ್ಯಕತೆ ಇದ್ದಾಗ ಮಾತ್ರ ಸಣ್ಣ ಉಪ್ಪು ಯೂಸ್ ಮಾಡ್ತೀನಿ. ಉಪ್ಪು ಮತ್ತು ಅರಿಶಿನ ಮಿಕ್ಸ್ ಮಾಡಿ ಒಂದು ನಿಮಿಷ ಮುಚ್ಚಿಟ್ಟಿದ್ದೆ. ಮುಚ್ಚಿಟ್ಟು ಈಗ ಓಪನ್ ಮಾಡಿ ಒಂದು ಒಂದು ಸ್ಪೂನಷ್ಟು ಇದು ಇದು ಧನಿಯಾ ಪೌಡ್ರು, ಒಂದು ಸ್ಪೂನಷ್ಟು ಅಚ್ಕಾರದ ಪುಡಿ, ಒಂದು ಸ್ಪೂನಷ್ಟು ಗರಂ ಮಸಾಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ ಫ್ರೆಂಡ್ಸ್. ಈಗ ಅದು ತಳ ಹಿಡ್ದಿರುತ್ತೆ. ಏನಪ್ಪ ಅಂದರೆ ಹಸಿ ಶುಂಠಿ ಹಾಕಿರ್ತೀವಿ ನೋಡಿರಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿರ್ತೀವಲ್ಲ, ತಳ ಹಿಡ್ದಿರ್ತೈತಿ. ಬಟ್ ಟೊಮೆಟೊ ಹಾಕಿ ಮಿಕ್ಸ್ ಮಾಡಿದ ತಕ್ಷಣ ಆಮೇಲೆ ಈಗ ಸೊಪ್ಪು ಹಾಕಿರ್ತೀವಿ ನೋಡಿರಿ, ಸೊಪ್ಪು ಹಾಕಿದ ಮೇಲೆ ಅದೆಲ್ಲ ನೀರು ಬಿಟ್ಕೊತೈತಲ್ಲ, ನೀಟಾಗಿ ಎಲ್ಲನೂ ತಳ ಬಿಟ್ಕೊಂಡು ಬಂದ್ಬಿಡುತ್ತೆ, ಅದೇನು ಅಷ್ಟು ಇದಾಗಂಗಿಲ್ಲ. ಈಗ ನೋಡಿರಿ ಪಾಲಕ್ ಸೊಪ್ಪಿತ್ತು ಒಂದು ಅರ್ಧ ಕಟ್ಟಷ್ಟು, ಅರ್ಧ ಕಟ್ಟು ಸೊಪ್ಪನ್ನು ಸ್ವಚ್ಛಗೆ ಎರಡು ಮೂರು ಸಲ ತೊಳೆದು ಸಣ್ಣದಾಗಿ ಕಟ್ ಮಾಡಿ ಹಾಕಿ ಮಿಕ್ಸ್ ಮಾಡಿ ಈಗ ಒಂದು ನಿಮಿಷ ಮುಚ್ಚಿಟ್ಟಿದ್ದೆ. ಅದೆಲ್ಲ ಚೆನ್ನಾಗಿ ಎಣ್ಣೆಯೊಳಗೆ ಫ್ರೈ ಆಗಲಿ ಸೊಪ್ಪು ಅಂತ ಹೇಳ್ಬಿಟ್ಟು ಸೊಪ್ಪು ಎಲ್ಲ ನೀಟಾಗಿ ಫ್ರೈ ಮಾಡಿದ ಮೇಲೆ ನೋಡ್ಬೋದು ಸೈಡಲ್ಲಿ ಎಣ್ಣೆ ಬಿಟ್ಕೊಂಬಂದಿತ್ತು. ಆವಾಗ ನಾನು ಇದನ್ನು ಬೇಯಿಸಿಟ್ಕೊಂಡಿರುವಂಥ ದಾಲನ್ನು ಹಾಕ್ಕೊಳಕತ್ತೀನಿ. ದಾಲು ಈ ರೀತಿ ಮಾಡಿದ್ರಂತೂ ಮಸ್ತ್ ಇರ್ತೈತಿ ಫ್ರೆಂಡ್ಸು. ರೊಟ್ಟಿ ಜೊತೆಗೇನು ಚೆನ್ನಾಗಿರುತ್ತೆ, ಚಪಾತಿ ಜೊತೆಗೆ ಚೆನ್ನಾಗಿರ್ತೈತಿ, ರೈಸ್ ಜೊತೆಗೆ ಕೂಡ ಸೂಪರಾಗಿರ್ತೈತಿ. ಒಂದು ಸಲ ಟ್ರೈ ಮಾಡಿರಿ. ಮಾಡಿದವರಿದ್ದರೆ ಏನು ಪ್ರ ಪರವಾಗಿಲ್ಲ, ಅವ್ರಿಗೆ ಗೊತ್ತಿರುತ್ತೆ ಇದ್ರದ್ದು ಟೇಸ್ಟ್. ಈ ರೀತಿ ಮಾಡದೇ ಇರೋರು ಮಾಡಿ ಟ್ರೈ ಮಾಡಿರಿ, ಸೂಪರಾಗಿರ್ತೈತಿ ದಾಲು ಮತ್ತು ಪಾಲಕ್ ಸೊಪ್ಪು. ನಾವು ಸಾಂಬಾರು ಮಾಡ್ತಿದ್ದೆ ಪ್ರತಿ ಸಲ, ಬಟ್ ಈ ಸಲ ನಾನು ದಾಲ್ ಮಾಡಿದ್ರಾಯಿತು, ರೊಟ್ಟಿಗೇನ ಆಗುತ್ತಾ ಮತ್ತು ಅನ್ನಕ್ಕನ ಆಗುತ್ತಾ ಅಂತ ಹೇಳಿಬಿಟ್ಟು ಮಾಡಿದ್ದೆ, ಸೂಪರಾಗಿತ್ತು ಫ್ರೆಂಡ್ಸು. ಈಗ ನಾನು ಮಿಕ್ಸ್ ಮಾಡಿ ನೀರು ಹಾಕಿದೆ ಎಷ್ಟು ಬೇಕು ನೋಡಿಕೊಂಡು. ಮತ್ತು ಇದು ಆಮೇಲೆ ಆರಿದ ಮೇಲೆ ಗಟ್ಟಿ ಆಗುತ್ತೆ, ಅದಕ್ಕೆ ಒಂದು ಸ್ವಲ್ಪ ಒಂದು ಅರ್ಧ ಕಪ್ ಅಷ್ಟು ನೀರು ಹೆಚ್ಚಿಗೆ ಹಾಕ್ಕೊಂಬಿಟ್ರೆ ಆರಿದ ಮೇಲೆ ಒಂದು ಹದವಾಗಿರ್ತೈತಿ. ಈಗ ಕುದಿ ಬಂತು. ಕುದಿ ಬಂದಮೇಲೆ ಒಂದು ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡ್ಕೊಳಕತ್ತೀನಿ. ಉಪ್ಪು ಅದೆಲ್ಲ ಕರೆಕ್ಟ್ ಐತೋ ಇಲ್ಲ ನೋಡ್ಕೊಂಬಿಟ್ಟು, ಉಪ್ಪು ಕಡಿಮೆ ಆಗಿದ್ದರೆ ಇನ್ನೊಂದು ಸ್ವಲ್ಪ ಹಾಕ್ಕೋಬೋದು ಲಾಸ್ಟಲ್ಲಿ. ಕರೆಕ್ಟಾಗೇ ಆಗಿತ್ತು, ಚೆನ್ನಾಗಾಗಿತ್ತು ದಾಲ್ ಮಾತ್ರ.
ನೋಡ್ರಿ ಈಗ ಇದು ದಾಲ್ ರೆಡಿ ಆಯಿತು, ಅನ್ನಕ್ಕೆ ಇಡ್ತೀನಿ. ಸರಿ, ಈ ಕಡೆ ಅದನ್ನು ತಿನ್ನಾಕತ್ತಾವಳು ಬಟ್ರ್ ಗಂಟ್ಲ ಹಿಡಿಯಂಗ. ಎಳ್ಳು ಉಂಡೆ ತಿನ್ನವಳು ತಿಂತಾಳ ಅಂತ ಮಾಡಿದ್ರೆ ಎಳ್ಳು ಉಂಡೆ ಇಷ್ಟ ಇಲ್ಲ ಅಂತ ಆಕಿಗೆ.
ಒಂಥರ ಆಗುತ್ತಲ್ಲ ಅದು.
ಹ್ಞೂ ಹ್ಞೂ ಆತು ನೋಡಿ ಅಡಿಗೆ.
ಕೊಡು.
ಏನು ನೋಡ್ರಿ, ಎಳ್ಳು ಉಂಡೆ ತಿನ್ನಂಗಿಲ್ಲ ಅಂತ ಆಕಿ. ಇಷ್ಟು ಕಚ್ಚಾ ನಾವಲ್ಲ ಅಂತ ನಾನು ನನಗಿಟ್ಟ ತಿನ್ನಂತಂದ ಅಂತ ಚಲೋ ಅದು.
ಶೇಂಗಾ ಉಂಡೆ ಮಾಡು ಅಂತದು ತಿಂತೀನಿ.
ಹ್ಞೂ
ಹಸು ಅದು.
ದಾಲ್ ಆಯಿತು, ಅನ್ನಕ್ಕಿಟ್ಟಿನಿ. ರೊಟ್ಟಿ ಅದಾವ ನಾಲ್ಕು ರೊಟ್ಟಿ. ಇವ್ರು ತಿನ್ನಂಗಿಲ್ಲ ಇಬ್ಬರು, ಬಿಸಿ ಅನ್ನ ಉಣ್ತಾರೆ. ನಾವಿಬ್ಬರು ಎರಡು ರೊಟ್ಟಿ ದಾಲ್.
ಅದು ಊಟಾಗ ಏನು?
ಅದೇ ರೊಟ್ಟಿ ಕುಟ ದಾಲು
ಹ್ಞೂ.
ವೇಟ್ ಮಾಡಬೇಕು ಇಪ್ಪತ್ತು ನಿಮಿಷ,
ಹಾಂ, ಈಗ ವೇಟ್ ಮಾಡತ್ತಾವು.
ಒಂದು ಐದರಿಂದ ಹತ್ತು ನಿಮಿಷ ವಿಷಲ್ ಹೋಗ್ಬೇಕಲ್ಲ.
ಅದ್ರ ಹುಟ್ಟಾಗ ಏನಾದ್ರು ಕರೀದ.
ಓಕೆ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ ನಾನು. ನೀರು ಹೀರ್ಕೊಂಬರ್ತೀನಿ.
ಕುಮಾರರೇ, ಈ ಪಾತ್ರದೊಳಗುಳ್ಳ ಮಹತ್ತರವಾದ ಆದರ್ಶಗಳು ಮಾನವನ ನಾಗರಿಕತೆಗಿದು ಮಾರ್ಗದ ಬೆಳಕು.
ಹ್ಮ್
ಆದುದರಿಂದ ರಾಮಾಯಣವು ಗೌರವಿಸಲ್ಪಡುವಷ್ಟು ಕಾಲವು ಪ್ರಪಂಚದೊಳಗಿರುವ ಮಾನವರು ನೀತಿ ನಿಯಮಗಳನ್ನನುಸರಿಸಿ ಅಭ್ಯುನ್ನತಿ ಹೊಂದುವರು.
ಕಾಲ್ನಾಗ ಲೈಟ್ ಕಮ್ಮಿ ಆಗ್ಬಿಟ್ಟು ಈ ಕಡೆ ದಾಲ್.
ಬರೇ ಬಳ್ಳಿಗೆ ಏನಾರು ಮಾಡ್ಕೊಳೋದು.
ನನ್ನ ಪ್ರಿಯ ಶಿಷ್ಯರಾಗಿ ಕಲಿತುಕೊಂಡದ್ದಕ್ಕೆ ಮುಂದೆ
ಹ್ಞೂ
ಅವಳೇ ಇರ್ಲಾಗುತ್ತೆ ಮತ್ತು ಈ
ರಾಮಾಯಣ ಮಹಾಕಾವ್ಯಾನ ದೇಶ ದೇಶಗಳಲ್ಲಿ ಪ್ರಚಾರಗೈಯಲಿಕ್ಕಂತದೆ.
ಓ, ಸೀತಾರಾಮರ ಚರಿತ್ರೆಯನ್ನು ಪಾಡಿದರೆ ನಮಗಂತೂ ಮೈ ಪುಳಕಿತವಾಗುತ್ತದೆ.
ಎಲ್ಲಿ?
ನಾವೇ ಈ ಕಡೆ ಬಾ ಸರ್ಕೊಂತಾರೆ. ಅಮ್ಮ ಅಮ್ಮ
ಹ್ಞೂ.
ರೊಟ್ಟಿ ಕೈಗೆ ಹಾಕೊಂತೀಯಲ್ಲ,
ಹ್ಮ್ ಹಾಳು ಮಾಡಕತ್ತಿಲ್ಲ ಮತ್ತೆ ಲಾಕ್ ಮಾಡ್ಕೊಂಡು
ಅಲ್ಲಿ ವಿಡಿಯೋ ಮಾಡಂತಿಲ್ಲ, ಅದು ಕಾಪಿ ರೈಟ್
ವಯಸ್ಸು ಬರ್ತಾಳ.
ಬಂದ್ ಮಾಡು.
ಮತ್ತೆ ಅವಳೇ ಆನ್ ಆಗಿತ್ತು.
ಹ್ಞೂ
ಹುಡ್ಕೋಬಾರ್ದು.
ಫ್ರೆಂಡ್ಸ್ ನೋಡ್ರಿ, ಊಟ ಮಾಡಾಕತ್ತೀವಿ ಎಲ್ಲರೂ. ದಾಲ್ ಹೆಂಗಾಗೈತೆ ಅಂತ ತಿಂದು ಹೇಳ್ತಾರೆ ಈಗ ಸನ್ಮಾನ್ಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಇವರು ಇವರು ಉಪಾಧ್ಯಕ್ಷರು, ಇವರು ಸದಸ್ಯರು,
ಅಪ್ಪ
ಅಧ್ಯಕ್ಷರು. ಆ ಕೂಗ್ತಾಳ್ರಿ, ತಗಡ್ ರೊಟ್ಟಿ ತಿನ್ನಾಕತ್ತಾಳ.
ಹ್ಞೂ,
ನನಗೆ ತಗಡ್ ರೊಟ್ಟಿ ತಿನ್ಸಕತ್ತ, ಆಕಿ ಬಿಸಿ ಅನ್ನ ಉಳ್ಸಕತ್ತಾಳ. ಆಕಿ ಅನ್ನಕ್ಕೆ ಕಾಟ ನೋಡ್ತಾಳ.
ನಾ ಕೊಡಲ್ಲ ನಂದಿದು ಅನ್ನ.
ಹ್ಞೂ ಹೆಂಗಾಗೈತಿ ದಾಲ್?
ಚೆನ್ನಾಗೈತೆ.
ಚಲೋ ಐತೆ. ನಮಗೆ ತನ್ಸರದು ಈಗ
ನಂದಿನ ಲೇಟು. ಅವೆ ಇವೆರಡು ಬಿಸಿ ಇದ್ದಾವ.
ತುಪ್ಪ ಹಾಕೋ ಅದ್ರಾಗ ಚೆನ್ನಾಗಿರ್ತೈತಿ ಮ್ಯಾಲೆ.
ಮತ್ತೆ ಅದು ಬೇಡ.
ಮುದ್ದು ಮುದ್ದು ಮುದ್ದುಗೆ ಹೊಟ್ಟೆ ಹಸಿವಾಗೈತಿ, ನಿದ್ದೆ ಬಂದೈತಿ, ಒಗ್ಗ ಅಂತತಿದು.
ಹ್ಞೂ
ರೊಟ್ಟಿ ತಿನ್ನಿಸ್ತಾಳ ಅವ್ವ.
ನಿಮ್ಗೆ ಇವತ್ತು ಅನ್ನ ಇಲ್ಲಮ್ಮ.
ಚಲೋ ಆಗೈತಿ.
ಹ್ಞೂ
ಪಾಲಕ್ ಸೊಪ್ಪು ಸ್ವಲ್ಪ ಇತ್ತ, ಅದಕ್ಕೆ ಸಾಂಬಾರು ಮಾಡ್ಲಾರ್ದ ಈ ರೀತಿ ದಾಲ್ ಥರ ಮಾಡಿದೆ.
ಹ್ಞೂ
ಹ್ಮ್
ಸೇಮ್ ಹಂಗೆ ಆ ಟೇಸ್ಟ ಬೇರೆ, ಈ ಟೇಸ್ಟ ಬೇರೆ, ಹೌದಿಲ್ಲ?
ಹ್ಞೂ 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 ಹ್ಞೂ.
ಹ್ಞೂ ಹ್ಞೂ
ಅಮ್ಮ ಅಮ್ಮ ಅನ್ನ ಹಾಕೊಳಕುಂತಾಳ ನೋಡಕ್ಕಿಗೂ ರೊಟ್ಟಿ ನುಂಗುಸ್ಮಾ. ನಾನು ನಿನ್ನೆ ತಿಂದಿನವ ತಿನ್ನಿ.
ಹ್ಞೂ
ಇವತ್ತು ದೋಸೆನ ಜಾಸ್ತಿ ತಿಂದೀನಿ.
ಬೆಳಿಗ್ಗೆ ದೋಸೆ ತಿಂದಾರ.
ಅಷ್ಟೆ.
ಅಂದ್ರೆ ಲೇಟಾಗಿ ತಿಂದೀವಿ ದೋಸೆ, ಹನ್ನೊಂದು ಗಂಟೆ ಆಗಿತ್ತು ತಿನ್ಬೇಕಾದ್ರೆ. ಎಲ್ಲ ಸೋಫಾ ಅರಿ ಸೋಫಾ ಎಲ್ಲ ಒರೆಸಿದೆ ಧೂಳು.
ಮುಚ್ಚು. ಧೂಳ್ ನೋಡ್ಬೇಕೈತಿ ಅಪ್ಪ.
ಹ್ಞೂ ಮತ್ತು ಟೇಬಲ್ಲು ಎರಡು, ಆಮೇಲೆ ಕಿಟಕಿ, ರೂಮಿನ ಕಿಟಕಿ, ಹಾಲಿನ ಕಿಟಕಿ, ಫ್ರಿಜ್ ಮ್ಯಾಲೆ ಒರೆಸಿದೆ, ಒಳಗೆ ಒರೆಸಿಲ್ಲ, ಮ್ಯಾಲೆ ಒರೆಸ್ಕೊಂಡೆ.
ಇದನ್ ಮುಚ್ಚು.
ಎಲ್ಲ ಒರೆಸ್ಕೊಂಡು ಕೊಟ್ಟೆ ಈಕಿಗೆ. ಈಕಿ ಕಸ ಗುಡಿಸಿದ್ಲು.
ಆ
ಹ್ಞೂ
ದೋಸೆ ಹಾಕಿ ತಿನ್ನಾಗಿನ ಹನ್ನೊಂದು ಗಂಟೆ. ಅದು ದೋಸೆ ತಿಂದ್ಬಿಟ್ರೆ ಆಕಿಗಿಂತಲ್ಲಿ ಗುಳ್ಳೆ ಆಗೈತಿ ಅಂತಲ್ಲಿ ತುಟಿಗೆ.
ಹಚ್ಬೇಕು.
ಹ್ಞೂ
ಹಿಂಗೆ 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 ಮಾಡ್ಕೊಂತಾಳ. ಯಾತ್ ಕೊಳ್ಳಿ, ಸಣ್ಣದ್ ಕೊಳ್ಳ, ದೊಡ್ಡದ್ ಕೊಳ್ಳ?
ಯಾವ್ದಾರು ಕೊಡು, ಸ್ವಲ್ಪ ತೆಗೆದು ಕೊಡು ಅದಕ್ಕೆ.
ಆಫ್ ಮಾಡು, ಆಫ್ ಮಾಡು.
ಏನು ಆಫ್ ಮಾಡು ಅಂತ ಹೇಳ್ತಾನೆ ಮೆಲ್ಕ. ಪಲ್ಯಕ್ಕೆ ರೊಟ್ಟಿಗೆ ಮಸ್ತ್ ಆಗೈತೆ ನೋಡ್ರಿ ಅಲ್ಲ.
ಹ್ಞೂ ಹ್ಞೂ
ಹ್ಞೂ ಚಪಾತಿಗೂ ಚಲೋ ಆಕತಿ.
ಹ್ಞೂ
ಹ್ಮ್ ಚಪಾತಿ ಇನ್ನ ಮಸ್ತ್.
ಹ್ಞೂ ಜೋಳದ ಹಿಟ್ಟು ಖಾಲಿ ಹಾಕ್ಬಂತ್ರಿ,
ಹ್ಮ್.
ಎರಡು ತಿಂಗಳಾತನ.
ಇನ್ನೊಂದು ಸ್ವಲ್ಪ ಐತಿ. ಆತು ಎರಡು ತಿಂಗಳು ದಿನ ಮಾಡಿದ್ರು ಒಂದೇ ತಿಂಗಳಿಗೆ ಖಾಲಿ ಆಗುತ್ತಾ? ದಿನ ಮಾಡಲ್ಲ ನಾನು.
ಹಳ್ಳಿ ಕಡೆ ಆದ್ರ ಬೆಳಿಗ್ಗೆ ಎದ್ದ ತಕ್ಷಣ ಅದ ಅವ್ರದ್ದು.
ರೊಟ್ಟಿನ ಬೇಕಲ್ಲೇ ಗಂಡು ಮಕ್ಳಿಗಂತೂ, ಇನ್ನು ಹೆಣ್ಮಕ್ಳು.
ನೋಡಿದ್ರಲ್ಲ ಫ್ರೆಂಡ್ಸು, ಇವತ್ತಿನ ವಿಡಿಯೋ ಇದಾಗಿತ್ತು. ಇವತ್ತಿನ ವಿಡಿಯೋದಲ್ಲಿ ಒಂದು ರೆಸಿಪಿನ ಶೇರ್ ಮಾಡ್ಕೊಂಡಿನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಆದಷ್ಟು ಕಂಟೆಂಟ್ ವಿಡಿಯೋನ ಕೊಡೋಕೆ ಪ್ರಯತ್ನ ಮಾಡ್ತೀನಿ. ಕೆಲವೊಂದು ಸಲ ಬರೀ daily vlogs ಹಾಕಿರ್ತೀನಿ, ಕೆಲವೊಂದು ಸಲ ರೆಸಿಪಿನೂ ಕೂಡ ಶೇರ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.